ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಏತದೇವ ಹಿ ಸಚ್ಚಿಷ್ಯಃ ಕರ್ತವ್ಯಂ ಗುರುನಿಷ್ಕೃತಂ ಯದ್ವೈ ವಿಶುದ್ಧಭಾವೇನ ಸರ್ವಾರ್ಥಾತ್ಮಾರ್ಪಣಂ ಗುರೌ.
ಕರ್ತವ್ಯಂ ಗುರುನಿಷ್ಕೃತಂ ಯದ್ವೈ ವಿಶುದ್ಧ ಭಾವೇ ಸರ್ವಾರ್ಥಾತ್ಮಾರ್ಪಣಂ ಗುರು. ನಿಮ್ಮಂಥ ಉತ್ತಮವಾದಂಥ ಶಿಷ್ಯರು ಗುರುವಿಗೋಸ್ಕರವಾಗಿ ಈ ರೀತಿ ಕಷ್ಟಪಟ್ಟು ಸರ್ವಾರ್ಥ ಸಾಧಕವಾದ ಈ ಶರೀರವನ್ನೇ ಸಮರ್ಪಣೆ ಮಾಡ್ತಾ ಇದ್ದೀರಿ. ನಿಮ್ಮ ಈ ಗುರುಭಕ್ತಿಯಿಂದ ನಾನು ಪ್ರಸನ್ನಾಗಿದ್ದೀನಿ. ನಿಮ್ಮ ಕೋರಿಕೆಗಳೆಲ್ಲವೂ ನೆರವೇರ್ತಿವೆ. ನೀವು ಕಲಿತಿರ್ತಕ್ಕಂತಹ ವೇದಶಾಸ್ತ್ರಗಳೆಲ್ಲವೂ ನಿಮಗೆ ಇಹಲೋಕದಲ್ಲೂ ಕೂಡ ಪರಲೋಕದಲ್ಲೂ ಕೂಡ ಶುಭವನ್ನು ಉಂಟು ಮಾಡ್ತಾ ಇವೆ ಅಂತ ಆಶೀರ್ವಾದವನ್ನು ಮಾಡ್ತಾರಂತೆ. ಇಬ್ಬರ ಕೈಗಳನ್ನು ಹಿಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಈ ರೀತಿ ಮಕ್ಕಳಾದ ಶ್ರೀಕೃಷ್ಣ ಸುಧಾಮರು ತಮ್ಮ ಶರೀರವನ್ನು ಲಕ್ಷ್ಯ ಮಾಡದೆ ಗುರುಸೇವೆ ಮಾಡ್ತಾರೆ, ಅಪಾರವಾದ ಅನುಗ್ರಹವನ್ನು ಗಳಿಸ್ತಾರೆ. ವಿದ್ಯೆ ಎಲ್ಲ ಮುಗಿದ ಮೇಲೆ ಸಂದೀಪರು ಗುರುದಕ್ಷಿಣೆಯಾಗಿ ತಮ್ಮ ಪುತ್ರನನ್ನು ಕೇಳಿದಾಗ ಶ್ರೀಕೃಷ್ಣನು ಬಲರಾಮನ ಜೊತೆ ಯಮನ ಹತ್ರ ಹೋಗಿ ಆ ಗುರುಪುತ್ರನನ್ನು ತಂದುಕೊಟ್ಟ. ಅದೊಂದು ದೊಡ್ಡ ಕಥೆ, ನಿಮಗೆ ಗೊತ್ತಿದೆ ಅಲ್ಲ. ಇಂತಹ ಅಸಾಧ್ಯವಾದ ಕೆಲಸವನ್ನು ಮಾಡಿ ಗುರುಗಳ ಸಂತೋಷಕ್ಕೆ ಪಾತ್ರರಾಗ್ತಾರೆ. ಸಂಪೂರ್ಣವಾದ ಗುರು ಅನುಗ್ರಹವನ್ನು ಹೊಂದಿರತಕ್ಕ ಹೊಂದಿರತಕ್ಕಂಥವನು ಮಾತ್ರ ಪ್ರಶಾಂತತೆಯನ್ನು ಪಡೀತಾನೆ. ಅಂದರೆ ಶ್ರೀಕೃಷ್ಣನೇ ಗುರು ಸೇವೆಯನ್ನು ಮಾಡ್ದ ಅನ್ನೋದಕ್ಕೆ ಈ ಕಥೆ ಉದಾಹರಣೆ. ಆದ್ದರಿಂದ ಪ್ರತಿಯೊಬ್ಬರೂ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಗುರು ಇಲ್ಲದ ಜೀವನ ಜೀವನವೇ ಅಲ್ಲ, ಅದು ಪೂರ್ಣವಾದ ಜೀವನ ಆಗೋದಿಲ್ಲ, ಜನ್ಮವಾಗುವುದಿಲ್ಲ. ಸತ್ಪುರುಷರು ಸದ್ಗುರುಗಳನ್ನು ನಂಬಿ ನಂಬಿಬಿಟ್ಟು ಸನ್ಮಾರ್ಗದಲ್ಲಿ ನಡೆದಾಗ ಮಾತ್ರವೇ ಸದ್ಗತಿ ಉಂಟಾಗ್ತದೆ. ನಾವು ಇಲ್ಲಿವರೆಗೆ ಗುರುವು ತ್ರಿಗುಣಾತ್ಮಕವಾದ ತ್ರಿಮೂರ್ತಿಗಳ ಸ್ವರೂಪ ಅನ್ನೋದನ್ನು ನಾವೆಲ್ಲ ಹೇಳ್ಕೊಂಡಿದ್ದೀವಿ. ಅವನು ಗುಣಗಳಿಗೆ ಅತೀತನಾದ ಪರಬ್ರಹ್ಮ ಸ್ವರೂಪ ಅಂತಕ್ಕಂಥದ್ದು ಮುಂದಿನ ಶ್ಲೋಕಗಳು ಸ್ಪಷ್ಟಪಡಿಸ್ತಾ ಇವೆ.
ದುರ್ಲಭಂ ತ್ರಿಷು ಲೋಕೇಶು ತಚ್ಛೃಣು ಪ್ರವದಾಮ್ಯಹಂ ಗುರುಂ ಬ್ರಹ್ಮ ವಿನಾನ್ಯತ್ ಸತ್ಯಂ ಸತ್ಯಂ ವರಾನನೆ.
ಸತ್ಯಂ ಸತ್ಯಂ Parvati, ಮೂರು ಲೋಕಗಳಲ್ಲೂ ಸಿಗದ ರಹಸ್ಯವನ್ನ ನಾನು ಹೇಳ್ತಾ ಇದ್ದೀನಿ, ಕೇಳಮ್ಮ. ಗುರುವೇ ಪರಬ್ರಹ್ಮ, ಅದಕ್ಕಿಂತ ಬೇರೆ ಏನೂ ಇಲ್ಲವೇ ಇಲ್ಲ. ಇದು ಪೂರ್ಣವಾದಂಥ ಸತ್ಯ. ಇಲ್ಲಿ ಮೂರು ಲೋಕಗಳು ಅಂದರೆ ಬ್ರಹ್ಮಲೋಕ, ವೈಕುಂಠ, ಕೈಲಾಸ. ಗುರುತತ್ವದ ಮೇಲೆ ದೃಷ್ಟಿ ಇಲ್ಲದೆ ಇದ್ದರೆ ಉಳಿದ ಎಲ್ಲ ಅನುಷ್ಠಾನಗಳು ನಿರರ್ಥಕ ಅನ್ನೋದನ್ನು ಮುಂದಿನ ಶ್ಲೋಕಗಳೇ ನಮಗೆ ಸಾಕ್ಷಿಯಾಗಿ ಹೇಳ್ತಾ ಇವೆ.
ವೇದಶಾಸ್ತ್ರ ಪುರಾಣಾನಿ ಚೇತಿಹಾಸಾದಿಕಾನಿ ಚ ಮಂತ್ರತಂತ್ರಾದಿ ವಿದ್ಯಾಶ್ಚ ಸ್ಮೃತಿರುಚ್ಚಾಟನಾದಿಕಂ ಶೈವಶಾಕ್ತಾಗಮಾದೀನಿ ಯೈಯೇ ಚ ಭಗವೋ ಮತಾಃ ಭ್ರಾಮಕಾ ಸರ್ವ ಏವೈತೆ ಜೀವಿನಾಮಲ್ಪಚೇತಸಾ.
ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಇತಿಹಾಸಗಳು, ಮಂತ್ರವಿದ್ಯೆಗಳು, ಸ್ಮೃತಿಗಳು, ಅಭಿಚಾರ ವಿದ್ಯೆಗಳು, ಶೈವಾಗಮಗಳು, ಶಾಕ್ತಾಗಮಗಳು ಮುಂತಾದ ನಾನಾ ವಿಧವಾದ ಎಲ್ಲ ವಿದ್ಯೆಗಳು ಅಲ್ಪಮತಿಗಳಾದ ಜನರನ್ನು ಭ್ರಮೆಯಲ್ಲಿ ಬೀಳಿಸುವಂತವೇ ಆಗಿವೆ. ಅಂದರೆ ಅವರು ಅವುಗಳ ತತ್ವವನ್ನು ಗ್ರಹಿಸಲಾರದೆ, ಗೊತ್ತಾಗದೆ ಕಷ್ಟಪಡ್ತಿದ್ದಾರೆ ಅಂತ ಅರ್ಥ. ಅಲ್ಲಿ
ಯಜ್ಞೋ ವ್ರತಂ ತಪೋ ದಾನಂ ಜಪಸ್ತೀರ್ಥಂ ತಥೈವ ಚ ಸರ್ವೇಷಾಮೇವ ಜಂತೂನಾಂ ಸರ್ವೇ ಮಾರ್ಗ ಪ್ರತಾರಕ.
ಗುರುತತ್ವದ ಮೇಲೆ ದೃಷ್ಟಿ ಇಲ್ಲದೆ ಹೋದರೆ ಯಜ್ಞಗಳು, ವ್ರತಗಳು, ತಪಸ್ಸುಗಳು, ಜಪಗಳು, ತೀರ್ಥಯಾತ್ರೆಗಳು ಮುಂತಾದ ಎಲ್ಲ ಸಾಧನ ಮಾರ್ಗಗಳಿಗೂ ಬರಿಯ ಮೋಸಗಾರ ಆ ಮೋಸ ಆ ಮೋಸ ರೀತಿಯಲ್ಲೇ ಇವೆ ಆಗ್ತಾ ಇವೆ ಅಂತ ಅರ್ಥ. ಅಂದರೆ ಗುರುಭಕ್ತಿ ಇಲ್ಲದೆ ಮಾಡ್ತಕ್ಕಂಥ ಸಾಧನಾ ಮಾರ್ಗಗಳಿಂದ ದುಷ್ಫಲಗಳೇ ಉಂಟಾಗ್ತಿವೆ ಅನ್ನೋದನ್ನ ಈ ಒಂದು ಶ್ಲೋಕದ ಅರ್ಥ.
ಜಪಸ್ತಪೋ ವ್ರತಂ ತೀರ್ಥಂ ಯಜ್ಞೋದಾನಂ ತಥೈವ ಚ ಗುರುತತ್ವಮವ್ಯವಿಜ್ಞಾಯ ಸರ್ವಂ ವ್ಯರ್ಥಂ ಭವೇತ್ ಪ್ರಿಯೇ.
ಹೇ ಪಾರ್ವತಿ, ಗುರುತತ್ವವನ್ನ ತಿಳ್ಕೊಳ್ಳದೆ ಹೋದರೆ ಆ ಜಪತಪಾದಿಗಳೆಲ್ಲವೂ ನಿರರ್ಥಕಗಳೇ ಆಗ್ತಾ ಇವೆ.
ನಾನು ವಿದ್ಯಾವಂತ ಅಂತ ನಮ್ಮಲ್ಲಿ ನಾವು ಅಂದ್ಕೊಳ್ತಾ ಇರ್ತೀವಾಗಾಗ. ಆದರೆ ನಾನು ವಿಜ್ಞಾನಿ ಅಂತಲೋ, ನಾನು ವೇದಶಾಸ್ತ್ರಗಳನ್ನು ಓದಿದವನು ಅಂತಲೋ, ನಾನು ಕವಿ ಅಂತಲೋ, ಕಲಾಕಾರನಂತಲೋ ಅಂದ್ಕೊಳ್ತಾ ಇರ್ತೀವಿ. ವಿದ್ಯೆ ಅಂದ್ರೆ ಏನಪ್ಪ? ಒಂದು ರೀತಿಯಲ್ಲಿ ನೋಡಿದ್ರೆ ವಿಜ್ಞಾನಿಗಳು ಕೆಲವರು, ಇವು ಕೂಡ ವಿದ್ಯೆಗಳೇ ತಾನೇ. ಅದೇ ರೀತಿ ವೇದಶಾಸ್ತ್ರ ಪುರಾಣಗಳು ಕೂಡ ಮತ್ತೊಂದು ದೃಷ್ಟಿಯಲ್ಲಿ ವಿದ್ಯೆಗಳೇ ತಾನೇ. ಆದರೆ ವಿಜ್ಞಾನ ಮುಂತಾದ ವಿದ್ಯೆಗಳಿವೆ ನೋಡಿ, ನಮ್ಮ ಕಣ್ಣುಗಳನ್ನು ಮನಸ್ಸನ್ನ ಹೊರ ಪ್ರಪಂಚದಲ್ಲಿ ಬಹುದೂರದವರೆಗೂ ಕೂಡ ಪ್ರಸರಿಸುವಂತೆ ಮಾಡಿ ಬಾಹ್ಯ ಪ್ರಪಂಚದ ವಸ್ತುಗಳನ್ನು ಕುರಿತು ನಿನ್ನಲ್ಲೇ ಅರಿವನ್ನು ಉಂಟು ಮಾಡ್ತವೆ ಹೊರತು ನಿನ್ನೊಳಗೆ ಇರುವ ನಿನ್ನ ಅಂತರಾತ್ಮವನ್ನ ಕುರಿತು ಜ್ಞಾನವನ್ನ ನಿನ್ನಲ್ಲಿ ಉಂಟು ಮಾಡುವುದಿಲ್ಲ. ಅದಕ್ಕೆ ಬದಲಾಗಿ ಅವು ನಿನ್ನನ್ನು ಮತ್ತಷ್ಟು ದೂರಕ್ಕೆ ಕಳೆದುಕೊಂಡು ಹೋಗ್ತವೆ. ಆದರೆ ವೇದ ವಿದ್ಯೆಗಳು ನಿನ್ನ ಕಣ್ಣನ್ನ ನಿನ್ನ ಮನಸ್ಸನ್ನ ಒಳಗೆ ತಿರುಗು ಹಾಗೆ ಮಾಡಿ, ಅಂದರೆ ನಿನ್ನನ್ನು ನಿನ್ನನ್ನು ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ತವಂತೆ. ಈ ನಿಟ್ಟಿನಲ್ಲಿ ನೋಡಿದಾಗ ನಾವು ವಿಜ್ಞಾನಕ್ಕಿಂತ ವೇದ ವಿದ್ಯೆಗಳೇ ಉತ್ತಮವಾದಂತಹದ್ದು. ವಿಜ್ಞಾನದ ವಿದ್ಯೆಗಳು ವಿದ್ಯೆಯೇ ಅಲ್ಲ, ಎನ್ನೋ ವೇದ ವಿದ್ಯೆಗಳೇ ನಿಜವಾದ ವಿದ್ಯೆ ಅಂತ ನಾವು ಹೇಳ್ಬೋದು ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಇದ್ರೆ. ಆದರೂ ಇಲ್ಲಿ ಒಂದು ವಿಪರ್ಯಾಸ ಉಂಟಾಗ್ತದೆ, ಸಾಧ್ಯತೆ ಇದೆ ಇಲ್ಲಿ. ಈ ಎರಡು ವಿಧಾನಗಳ ವಿದ್ಯೆಗಳನ್ನು ಕಲಿತಾಗಲೂ ಕೂಡ ಈ ವಿದ್ಯೆಗಳು ನನಗೆ ಬರ್ತವೆ ಅಂತಕ್ಕಂಥ ಭ್ರಮೆಯೊಳಗೆ ಬಿದ್ದುಬಿಟ್ಟು ಅಜ್ಞಾನವನ್ನೇ ನೀನು ಉಪಾಸನೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ನೀನು ಎಷ್ಟು ಪಿ ಹೆಚ್ ಡಿ ಏನೇನೋ ಮಾಡಿದ್ರೂ ಕೂಡ ಅದು ಆ ಗತಿ ಎಷ್ಟೇ ಮಾಡಿದ್ರೂ ತಪ್ಪಿದ್ದಲ್ಲ. ಅಂದರೆ ಆ ಗತಿಗೆ ಹೋಗೇ ಹೋಗ್ತಾರೆ, ಕೆಳಗೆ ಬೀಳ್ತಾರೆ. ಇದಕ್ಕೆ ಕಾರಣ ಏನು? ಗುರುತತ್ವದ ಮೇಲೆ ದೃಷ್ಟಿ ಇಲ್ಲದೆ ಹೋದರೆ ಎಲ್ಲ ವಿದ್ಯೆಗಳು ಅಜ್ಞಾನದಲ್ಲಿ ಮುಳುಗಿ ಹೋಗ್ತವೆ. ಮುಂದೆ ಬರ್ತದೆ ಇದು, ಇನ್ನೂ ವಿಶೇಷವಾದಂಥ ವಿವರಣೆ ಮುಂದೆ ಬರುತ್ತೆ. ಈ ಕಾರಣದಿಂದಲೇ ಇವುಗಳನ್ನು ಭ್ರಾಮಕಗಳು ಅಂತ, ಅಂದರೆ ಭ್ರಮೆಯಲ್ಲಿ ಬೀಳತಕ್ಕಂಥವು ಅಂತವೆ. ಅಂದರೆ ನಾನು ತಿಳಿದಿರದೆ ತುಂಬ ಹೆಚ್ಚು ಅದೇ ಮುಕ್ತಿಯನ್ನು ಕೊಡುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಕಾಣುತ್ತದು. ಅದು ತುಂಬ ತಪ್ಪು. ಇವುಗಳ ಭ್ರಾಂತಿಯಲ್ಲಿ ಬಿದ್ದವನು ಅಲ್ಪವಾಗಿರ್ತಕ್ಕಂಥ ಅಲ್ಲ ಅಲ್ಪಚೇತಸ್ಸರು, ಅಂದರೆ ಅಲ್ಪವಿದ್ಯರು ಅಂತ ಇದ್ದಾನೆ ಶಿವ. ಆದ್ದರಿಂದ ಈ ಎಲ್ಲ ವಿದ್ಯೆಗಳು ಅಪರ ವಿದ್ಯೆಗಳು ಅಂತ ಇದ್ದಾರೆ. ವಿದ್ಯೆಗಳೇ ಅವು ಕೂಡ, ಆದರೆ ಅಪರ ವಿದ್ಯೆಗಳು ಇಲ್ಲಿಗೆ ಮಾತ್ರ ಬಿಟ್ಟು ಹೋಗುವಂಥವು. ನಿನ್ನನ್ನು ನೀನು ಅರ್ಥಕೊಳ್ಳುವಂಥ ವಿದ್ಯೆ ಅಲ್ಲ ಅದು. ನಿನ್ನನ್ನು ನೀನು ಅರ್ಥಕೊಳ್ತಕ್ಕಂಥ ವಿದ್ಯೆನೇ ಗುರುತತ್ವ.
ಇಲ್ಲಿ ಆದರೆ ಅಲ್ಪ ಗುಣಮಟ್ಟದ ವಿದ್ಯೆಗಳು ಅಂತ ಆಯ್ತು ಇವೆಲ್ಲ ಇಲ್ಲೇ ತಿಳ್ಕೊಂಡಿರ್ತಕ್ಕಂಥದ್ದು. ಇನ್ನೊಂದು ರೀತಿ ವಿದ್ಯೆ ಇದೆ, ಅದೇ ಪರವಿದ್ಯೆ, ಅಂದರೆ ಉತ್ತಮ ವಿದ್ಯೆ ಅಂತ ಅರ್ಥ. ಆ ಗುರುತತ್ವದ ದರ್ಶನದಿಂದ ಮಾತ್ರ ನಮಗೆ ಲಭ್ಯವಾಗ್ತಾ ಇದೆ. ಇನ್ನು ವೇದ ವಿದ್ಯೆಗಳನ್ನು ಕಲಿತವರಲ್ಲಿ ಕೆಲವು ಅನುಷ್ಠಾನ ಪರ ಅವರು ಕೂಡ ಇದ್ದಾರೆ. ಅನುಷ್ಠಾನ ಅಂದ್ರೆ ಏನಪ್ಪ? ಇದು ಬೇರೆ ಬೇರೆ ಬಂದ್ಬಿಡ್ತಾ. ಯಜ್ಞಗಳು, ದಾನಗಳು, ಮಾನವ ಸೇವೆಗಳು, ಪೂಜೆಗಳು, ವ್ರತಗಳು, ತೀರ್ಥಯಾತ್ರೆಗಳು, ಜಪತಪಗಳು ಇವೆಲ್ಲವೂ ಕೂಡ ಅನುಷ್ಠಾನಗಳೇ ಅಂತ ಆಗ್ತಾ ಇವೆ. ಈ ಅನುಷ್ಠಾನ ಪರರು ತಾವು ಸದಾಚಾರ ಪ್ರವರ್ತಕರಾಗಿ ನಾಲ್ಕಾರು ಜನರಿಗೆ ಮಾರ್ಗದರ್ಶನರಾಗಿ ಗುರುಗಳಾಗಿರ್ತಕ್ಕಂಥದ್ದು ಇರ್ಬೋದು. ಅಂಥವ್ರು ಕೂಡ ಸ್ವಲ್ಪ ಪರೋಪಕಾರವನ್ನು ಮಾಡ್ತಾ ಇರ್ಬೋದು. ಆದರೂ ಕೂಡ ಅವರು ತಮ್ಮನ್ನು ತಾವು ಮಾತ್ರ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ಅದರಿಂದ ಪ್ರಯೋಜನ ಇಲ್ಲ. ಅವರು ತಮ್ಮನ್ನು ತಾವು ಅರ್ಥ ಮಾಡಿಕೊಂಡಾಗ ಈ ಮಹಾವಿದ್ಯೆಯೆಲ್ಲ ಇನ್ನೊಬ್ಬರಿಗೆ ಕೊಡ್ಬೋದು. ಅದಕ್ಕೆ ತನ್ನನ್ನು ತಾನು ಅರ್ಥ ಮಾಡ್ಕೊಳ್ತಕ್ಕಂಥದ್ದೇ ಆ ಪರಮಾತ್ಮನ ವಿದ್ಯೆ. ತಮ್ಮನ್ನು ತಾವು ಉದ್ಧರಿಸಿಕೊಳ್ಳುವುದೂ ಇಲ್ಲ ಕೆಲವರು ಪಾಪ. ಉದ್ಧಾರ ಆಗಬೇಕು ಅಂತ ಬಯಸ್ತಕ್ಕಂಥವರು ಗುರುವನ್ನು ಆಶ್ರಯಿಸಲೇಬೇಕು ಅವರು. ಅಂದರೆ ಗುರುತತ್ವವನ್ನು ಆಶ್ರಯಿಸಿದರೆ ಮಾಡ್ತಕ್ಕಂಥ, ಆಶ್ರಯಿಸದೇ ಮಾಡ್ತಕ್ಕಂಥ ಅನುಷ್ಠಾನಗಳು ನಮ್ಮನ್ನು ವಂಚನೆ ಮಾಡ್ತಾ ಇವೆಯಂತೆ. ಗುರುವನ್ನು ಬಿಟ್ಟು ನೀನು ಎಷ್ಟೇ ವಿದ್ಯೆ ನೀನು ಕಲ್ತರೂ ಕೂಡ ನೀನು ವಂಚನೆ ಮಾಡ್ಕೋತಾ ಇದೀಯ, ನಿನಗೆ ನೀನು ವಂಚನೆ ಮಾಡ್ಕೊಡ್ತಿದ್ದಾರೆ. ಅಂದರೆ ಅವು ನಮ್ಮನ್ನ ಪರತತ್ವದ ಕಡೆಗೆ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದಲೇ ಅವೆಲ್ಲವೂ ಕೂಡ ವ್ಯರ್ಥ ಅಂತ ಹೇಳ್ತಾ ಇರ್ತು. ಈ ರೀತಿ ವ್ಯರ್ಥವಾದ ವಂಚನೆಯಿಂದ ಕೂಡಿದ ಅನುಷ್ಠಾನಗಳಲ್ಲಿ ಮುಳುಗಿ ಕೊಚ್ಕೊಂಡು ಹೋಗ್ತಕ್ಕಂಥ ಮಾನವರನ್ನ ಶಿವನು ಈ ಮಾನವ ಜಂತುಗಳು ಅಂತ ಹೀಯಾಳಿಸ್ತಾ ಇದ್ದಾನಂತೆ. ಪಶು ಪತಿ, ಪಶುಗಳಿಗೆ ಪತಿ, ಅದಕ್ಕೆ ಮಾನವ, ಅದಕ್ಕೆ ಪಶು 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 ಅಂದರು ಆ ದೇವ ರಾಕ್ಷಸರ ಯುದ್ಧ ನಡೆದಾಗ. ಅಂದ್ರೆ ಪಶುಗಳ ತರ ನಡೀತೀರಲ್ಲ ಅಂತ, ಅಂದ್ರೆ ಅಷ್ಟೊಂದು ಜಾಡ್ಯರಾಗಿದ್ದೀರಿ, ಸೋಂಬೇರಿಗಳಾಗಿದ್ದೀರಲ್ಲ ಅಂತ. ಅದಕ್ಕೆ ಈ ವಿದ್ಯೆಯನ್ನ, ಗುರುವಿದ್ಯೆಯನ್ನ ಕಲಿದೇ ಇರ್ತಕ್ಕಂಥವರು ಪಶು ಸಮಾನರು ಅಂತ ಹೇಳ್ಕೊಂಡು ಹೋದ್ರು. ಒಟ್ಟಿನಲ್ಲಿ ವಿಚಾರಗಳ ಅರಿವಿಲ್ಲದೆ ಮಾಡ್ತಕ್ಕಂಥ ವಿದ್ಯಾಭ್ಯಾಸ ಸಂಪೂರ್ಣ ವ್ಯರ್ಥ. ಕಡೆ ಪಕ್ಷ ಅನುಷ್ಠಾನವಾದರೂ ಇದ್ದರೆ ನನಗೆ ಇಂಥ ಒಂದು ಇಂಥ ವಿದ್ಯೆ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಳ್ಳೆಯದಾಗೋದಕ್ಕೆ ಪ್ರಯತ್ನ ಆಗುತ್ತೆ. ಒಟ್ಟಿನಲ್ಲಿ ಗುರುತತ್ವದ ಮೇಲೆ ದಿಟ್ಟಿಲ್ಲದೆ ಹೋದರೆ ಅದರಿಂದ ಯಾವುದೇ ರೀತಿಯ ಪ್ರಯೋಜನವಾಗ್ತಾ ಇಲ್ಲ. ಆದ್ದರಿಂದ ಗುರುವನ್ನು ಅನ್ವೇಷಣೆ ಮಾಡಬೇಕು ಅನ್ನೋದು ನಮಗೆ ಈಗ ಏನಾಯಿತು, ಸ್ಪಷ್ಟವಾಗಿದೆ. ಆದರೆ ಗುರು ಅಂದರೆ ಯಾರು?
ಆತ ಏನೇನು ಮಾಡಬಲ್ಲ, ಆತನ ಪದವಿ ಅಂದರೆ ಡಿಗ್ರಿ, ಅರ್ಹತೆ, ಕ್ವಾಲಿಫಿಕೇಶನ್, ಸರ್ಟಿಫಿಕೇಟ್ ಎಲ್ಲಿ ಪಡೆದಿದ್ದಾರವರು, ಅವರೆಲ್ಲಿ ಬೋರ್ಡ್ ಇದೆ ಅವ್ರದ್ದು, ಹೆಂಗಿರ್ತಾರವರು, ಹಲವಾರು ರೀತಿ ಪ್ರಶ್ನೆಗಳು ನಮಗೆ ಉಂಟಾಗತ್ತೆ. ಅನೇಕ ಜನರಿಗೆ ಅಂಥ ಒಂದು ಆಲೋಚನೆಗಳು ಕೂಡ ಹುಟ್ಟುತ್ತಾ ಇರ್ತವಂತೆ. ಇದನ್ನೇ ನೇರವಾಗಿ ಬಾಯಿ ಬಿಟ್ಟು ಹೇಳ್ತಕ್ಕಂಥವ್ರು ಕೂಡ ಇದ್ದಾರೆ. ಜೊತೆಗೆ ಈತ ನನ್ನನ್ನು ಉದ್ಧಾರ ಮಾಡಬಲ್ಲನ ಅಂತ ಒಳಗೊಳಗೆ ಅನುಮಾನ ಪಟ್ಟವರು ಇದ್ದಾರೆ ತುಂಬ ಜನ. ನಿಜವಾಗೂ ಇವರಿಗೆ ವಿದ್ಯೆ ಗೊತ್ತಾ, ನನ್ನ ಉದ್ಧಾರ ಮಾಡ್ತಾನ ಅನ್ನೋ ಅನುಮಾನದಲ್ಲಿ ಸೇವೆ ಮಾಡುವವರು ತುಂಬ ಜನ ಇದ್ದಾರೆ. ಆದರೆ ಗುರುವನ್ನ ಕುರಿತು ಆಲೋಚನೆ ಮಾಡಬೇಕಾದ ವಿಧಾನ ಇದಲ್ಲ. ಗುರುವಿನ ಬಗ್ಗೆ ಸರಿಯಾದ ತಿಳುವಳಿಕೆ ನಮಗೆ ಮೂಡುವುದಕ್ಕೋಸ್ಕರವಾಗಿ ಗುರುವಿನ ಲಕ್ಷಣವನ್ನು ಮುಂದಿನ ಎರಡು ಶ್ಲೋಕಗಳಲ್ಲಿ ಸ್ವಾಮಿ ವಿವರಣೆ ಮಾಡ್ತಿದ್ದಾರೆ ನೋಡಿ.
ಗುರುರ್ವಿದ್ಯಾತ್ಮನೋ ನಾನ್ಯತ್ ಸತ್ಯಂ ಸತ್ಯಂ ನ ಸಂಶಯ ತಲ್ಲಾಭಾರ್ಥಂ ಪ್ರಯತ್ನಸ್ತು ಕರ್ತವ್ಯೋ ಹಿ ಮನೀಷಿಭಿಃ. ಗುರೋರ್ವಿದ್ಯಾತ್ಮನೋ ನಾನ್ಯತ್ ಸತ್ಯಂ ಸತ್ಯಂ ನ ಸಂಶಯಃ ತಲ್ಲಾಭಾರ್ಥಂ ಪ್ರಯತ್ನಸ್ತು ಕರ್ತವ್ಯೋ ಹಿ ಮನೀಷಿಭಿಃ.
ಜ್ಞಾನ ಸ್ವರೂಪನಾದ ಗುರುವಿಗಿಂತ ಮಿಗಿಲಾದ ಬೇರೆ ಯಾವ ವಸ್ತುವು ಇಲ್ಲ. ಇದು ನಿಜ, ಸಂದೇಹವೇ ಇಲ್ಲ. ಆದ್ರಿಂದ ಬುದ್ಧಿವಂತನಾದವನು ಆ ಗುರುತತ್ವ ಜ್ಞಾನದ ಲಾಭವನ್ನು ಪಡೆಯುವುದಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ಹನುಮಂತನ ಕತೆ ನಮಗೆ ಜ್ಞಾಪಕಕ್ಕೆ ಬರ್ತದೆ. ಗುರು ಅಂದರೆ ಸೂರ್ಯ, ಶಿಷ್ಯ ಅಂದರೆ ಹನುಮಂತ. ಇಲ್ಲಿ ಇವರದು ಲೋಕದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಗುರು ಶಿಷ್ಯರ ಒಂದು ಸಂಬಂಧ. ಅನೇಕ ಗ್ರಂಥಗಳಲ್ಲಿ ಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳಿಗೆ ಸೂರ್ಯನನ್ನೇ ಒಂದು ಉದಾಹರಣೆಯಾಗಿ ಕೇಳ್ತಾ ಇರ್ತಾರೆ, ಆಗಾಗ ಹೇಳ್ತಿರ್ತಾರೆ. ಹಾಗೆ ಶಿಷ್ಯ ಧರ್ಮವನ್ನ ಉದಾಹರಣೆಯಾಗಿ ಹೇಳಬೇಕಾದ್ರೆ ಹನುಮಂತನನ್ನ ಅವನ ಬಗ್ಗೆ ಹೇಳ್ತಾ ಇರ್ತಾರೆ. ಧರ್ಮಸ್ಥಾಪನೆ, ಸೃಷ್ಟಿ ವಿಸ್ತರಣೆಗೆ ಸೂರ್ಯನೇ ಮೂಲ ಕಾರಣ. ಅವನು ಆತ್ಮಸ್ವರೂಪಿ, ಅವನು ಎಲ್ಲರಲ್ಲೂ ಕೂಡ ಇದ್ದಾನೆ. ಎಷ್ಟೋ ಜನ ಮಹಾತ್ಮರು, ಸಾಮಾನ್ಯರು ಕೂಡ ಅವನನ್ನ ಉಪಾಸನೆ ಮಾಡಿ ಮುಕ್ತಿಯನ್ನು ಕೂಡ ಪಡೆದಿದ್ದಾರೆ. ಅವನು ಚಂಡ ಪ್ರಚಂಡನಾಗಿ ಪ್ರಕಾಶಿಸ್ತಾ ತನ್ನ ಕರ್ತವ್ಯವನ್ನ ನಿರ್ವಹಿಸ್ತಾ ಲೋಕವಾಸಿಗಳು ಅವರವರ ಕರ್ತವ್ಯ ಕರ್ತವ್ಯಗಳನ್ನು ನಿರ್ವಹಿಸುವಂತೆ ಮಾಡಿ ಪ್ರೇರೇಪಣೆ ಮಾಡ್ತಾ ಇದ್ದಾನೆ. ಅಂತಹ ಮಹನೀಯನಾದ ಸೂರ್ಯನು ಎಷ್ಟೋ ಜನರಿಗೆ ವಿದ್ಯಾದಾನವನ್ನು ಕೂಡ ಮಾಡಿದ್ದಾನೆ. ಅವನ ಶಿಷ್ಯರೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಶಿಷ್ಯರೇ, ಗುರುಕೀರ್ತಿಯನ್ನು ಎತ್ತಿ ಹಿಡಿದಂಥ ಶಿಷ್ಯರು ಅಂತ. ಅಂತಹ ಉತ್ತಮ ಶಿಷ್ಯರಲ್ಲಿ ಹನುಮಂತನೂ ಒಬ್ಬ.
ಹನುಮಂತನಿಗೂ ಕೂಡ ಸೂರ್ಯನಿಗೂ ಚಿಕ್ಕಂದಿನಿಂದಲೂ ಕೂಡ ಒಂದು ಸಂಬಂಧ ಇದೆ. ಹನುಮಂತನ ತಂದೆ ವಾಯುದೇವ ಸೂರ್ಯನಿಗೆ ಸ್ನೇಹಿತ. ಹನುಮಂತನಿಗೆ ಹುಟ್ಟುವಾಗಲೇ ಗುರುದರ್ಶನ ಆಯಿತು ಅಂತ ಹೇಳ್ತಾರೆ. ಚರಿತ್ರೆಯಲ್ಲಿ ಯಾವ ಶಿಷ್ಯನಿಗೂ ಈ ರೀತಿ ನಡೆದಿಲ್ಲ. ಹನುಮಂತನಿಗೆ ನಡೆದ ಒಂದು ಭಾಗ್ಯ ಇನ್ಯಾರಿಗೂ ಆಗಲಿಲ್ಲ ಅಂತ ಹೇಳ್ತಾರೆ. ಗುರುದರ್ಶನ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅವನಲ್ಲೇ ಸೇರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಟ ಆಂಜನೇಯ. ಆದರೆ ಮಧ್ಯದಲ್ಲಿ ಆತಂಕದಿಂದ ಮೂರ್ಛೆ ಹೋಗ್ತಾನೆ. ತಂದೆ ತಾಯಿಯರ ಅನುಮತಿ ಪಡೆದೆ ಗುರುವಿನ ಹತ್ರ ಹೋಗಬೇಕು ಅಂದರೆ ಅನಂತರ ಆಂಜನೇಯ ಹನುಮಂತ ಆದ. ಅಲ್ಲಿ ಮುಂದಿನ ಕಥೆಯಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಆಂಜನೇಯನ ಕತೆ. ಹನುಮ ಗುರುವನ್ನು ಮರೆಯಲಿಲ್ಲ ಅಂತ ಹೇಳ್ತಾರೆ. ಇದನ್ನು ಗಮನಿಸಿದ ಅಂಜನಾದೇವಿ, ಮಗು ನೀನು ಸೂರ್ಯನ ಹತ್ತಿರ ಹೋಗಲೇಬೇಕು, ವಿದ್ಯಾಭ್ಯಾಸ ಮಾಡು, ಚಿಕ್ಕ ಮಗುನಲ್ಲಿ ನೀನು ಹಾರ್ಕೊಂಡೋಗಿದ್ಯಾ, ಅಲ್ಲಿಂದ ನಿನಗಾಗದೆ ಕೆಳಗೆ ಬಿದ್ದಿದ್ಯಾ, ಕಥೆಯನ್ನೆಲ್ಲ ಜ್ಞಾಪಿಸಿ ಅವನ ಪರಾಕ್ರಮವನ್ನೆಲ್ಲ ಜ್ಞಾಪಿಸಿ ಈಗ ನೀನು ಸೂರ್ಯನ ಹತ್ತಿರ ವಿದ್ಯಾಭ್ಯಾಸವನ್ನು ಪಡಿಬೇಕು ಅಂತ ಅಂಜನಾದೇವಿ ಹೇಳಿದ ಮೇಲೆ ತಾಯಿ ಮಾತನ್ನು ಕೇಳಿ ಹನುಮಂತ ಆನಂದ ಪರವಶನಾಗ್ತಾನೆ. ಚಿಕ್ಕ ವಯಸ್ಸಲ್ಲಿ ನಡೆದ ಕತೆ ಹೇಳಿದ ಕೂಡಲೇ. ಆಗ ಪ್ರತ್ಯಕ್ಷವಾಗಿ ಗುರುವಿನ ದರ್ಶನ ಮಾಡ್ತಾಯಿನಿ ಅಂತ ಅವನ ಹತ್ರ ವಿದ್ಯಾಭ್ಯಾಸ ನಾನು ಮಾಡ್ತೀನಿ ಅಂತ ಸಂತೋಷದಿಂದ ಸ್ವಾಮಿ ಮೇಲೆ ಕೆಗೆರು ಹೋಗ್ತಾನೆ. ಆಂಜನೇಯ ಸೂರ್ಯನನ್ನು ಸೇರ್ಕೊಳ್ತಾನೆ. ಆಗ ಗುರುವಾದ ಸೂರ್ಯನು ಶಿಷ್ಯನ ಶಕ್ತಿಯನ್ನು ಲೋಕಕ್ಕೆ ತಿಳಿಸ್ಬೇಕು ಅಂತ ಅನ್ಕೋತಾನೆ ಹನುಮಂತನು. ಮೂರ್ಛೆ ತಪ್ಪಿದಾಗ ಸೂರ್ಯನೇ ಅವನ ಹತ್ತಿರ ಬರ್ತಾನೆ. ತನ್ನ ತೇಜಸ್ಸಿನಲ್ಲಿ ಶೇಕಡ ನೂರು ಭಾಗ ಇವನಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಇವನಿಗೆ ಬುದ್ಧಿ ತಿಳಿಯುವ ವಯಸ್ಸು ಬಂದ ತಕ್ಷಣನೇ ಸಕಲ ವಿದ್ಯೆಗಳು ಇವನಿಗೆ ಬರಲೇಬೇಕು, ಇವನೊಬ್ಬ ಒಳ್ಳೆಯ ವಾಗ್ಗೇಯಕಾರ ಆಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾನೆ. ಈ ವಿಷಯ ಅಂಜನಾದೇವಿಗೆ ಗೊತ್ತಿತ್ತು, ಅದೇ ವಾಯುದೇವನಿಗೂ ಸೂರ್ಯದೇವನಿಗೂ ಸಹ ಗೊತ್ತಿತ್ತು. ಈಗ ಹನುಮ ತನ್ನ ಹತ್ತಿರ ಬಂದ ತಕ್ಷಣ ಸೂರ್ಯನಿಗೆ ತಾನು ಆ ಆಡಿದ ಮಾತುಗಳು ಜ್ಞಾಪಕಕ್ಕೆ ಬರ್ತವೆ, ನಾನು ಮುಂದೆ ಹೇಳ್ತೇನೆ ಅಂತ. ಹನುಮ ಸೂರ್ಯಮಂಡಲಕ್ಕೆ ಹಾರಿದ ಅಂದರೆ ಅದು ಸೂರ್ಯನ ಅನುಗ್ರಹವೇ ಆಗ್ತಾ ಇದೆ. ತಾನೇ ಕೊಟ್ಟ ಮಾತಿಗೆ ಕಟ್ಟು ಬಿದ್ದಿರ್ತಕ್ಕಂಥ ಸೂರ್ಯನು ಹನುಮಂತನಿಗೆ ವಿದ್ಯೆ ಹೇಳ್ಕೊಡ್ಲೇಬೇಕಾಯ್ತು. ಆ ಚಿಕ್ಕ ವಯಸ್ಸಲ್ಲಿ ಹೇಳಿದ್ನಲ್ಲ ಅದಕ್ಕೆ. ಆದರೂ ಹನುಮಂತನನ್ನ ಸ್ವಲ್ಪ ಪರೀಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಜವಾದ ಶಿಷ್ಯನಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಅರ್ಹತೆಗಳು ಹನುಮಂತನಿಗೆ ಇದೆ ಅನ್ನೋದನ್ನ ಸೂರ್ಯನಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಲೋಕಕ್ಕೆ ಗೊತ್ತಾಗಬೇಕಲ್ಲ. ಲೋಕಾರೂಢಿ ಬಂದಿರತಕ್ಕಂಥ ಶಿಷ್ಯನನ್ನ ಪ್ರತಿಯೊಬ್ಬ ಗುರುವು ಸಣ್ಣದಾಗಿ ಪ್ರತ್ಯಕ್ಷ ಪರೀಕ್ಷೆ ಮಾಡಲೇಬೇಕು. ಎಷ್ಟೇ ದೊಡ್ಡ ವಿದ್ವಾಂಸನಾಗಿರ್ಲಿ, ತುಂಬಾ ತಿಳಿದವನಾಗಿರ್ಲಿ, ಪರೀಕ್ಷೆ ಮಾಡಲೇಬೇಕಂತೆ. ಅಪ್ಪ, ನಾನು ಯಾವಾಗಲೂ ಕೂಡ ಸುತ್ತಾ ಇದ್ದೀನಿ, ನಾನು ನಿನ್ನ ಜೊತೆ ತಿರುಗುತ್ತಲೇ ಇದ್ರೆ ನಿನಗೆ ವಿದ್ಯೆ ಬರೋದಿಲ್ವಲ್ಲಪ್ಪ, ನನ್ನ ಜೊತೆ ನೀನು ತಿರುಗ್ತಾ ಇದ್ರೆ ಹೆಂಗಪ್ಪ ನೀನು ಆಗತ್ತೆ ಅಂತ.
ಹನುಮಂತನಿಗೆ ಮೊದಲೇ ತಾಯಿ ಮೇಲಿರ್ತಕ್ಕಂಥ ಪ್ರೀತಿ ಜಾಸ್ತಿ, ಗುರು ಕೂಡ ಈ ರೀತಿ ಹೇಳಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ತಾಯಿ ಸೂರ್ಯನ ಬಗ್ಗೆ ಹೇಳಿದ್ಲಲ್ಲ, ಜ್ಞಾಪಕ ಬಂತು ಮತ್ತೆ. ಹೀಗೆ ನನಗೇನು ಮತ್ತೆ ಹೇಳ್ತಾ ಇದ್ದಾನೆ, ಇನ್ನೂ ಪರೀಕ್ಷೆ ಆಗ್ತಿದೆ. ತಾಯಿ ಮಾತನ್ನು ಜ್ಞಾಪಿಸ್ಕೊಂಡು ಹೇಗಾದರೂ ಸರಿ, ತಾಯಿ ಹೇಳಿದ್ಲು ಹೇಗಾದರೂ ಸರಿ ಸೂರ್ಯನಿಂದ ವಿದ್ಯೆಯನ್ನು ಪಡಿಬೇಕು ಅಂತ, ಈ ಕಾರ್ಯವನ್ನು ನಾನು ಸಾಧನೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿಕೊಂಡು ಇನ್ನು ಯಾವುದೇ ಆಲೋಚನೆ ಮಾಡ್ದೇನೆ ಸೂರ್ಯನ ರಥಕ್ಕಡ್ಡವಾಗಿ ನಿಂತು, ಗುರುದೇವ ನೀವೇ ನನಗೆ ವಿದ್ಯೆಯನ್ನು ಕಲಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ತನ್ನ ರಥ ಆ ಚಲನೆಗೆ ಎಲ್ಲಿ ಕೂಡ ಆತಂಕ ಬರ್ತದೋ ಅಂತ ಗಾಬರಿಯಿಂದ ಸೂರ್ಯನು ನಿನಗೆ ವಿದ್ಯೆ ಹೇಳ್ಕೊಡುವುದಕ್ಕೆ ನನ್ನ ಅಭ್ಯಂತರ ಇಲ್ಲ ಕಣಯ್ಯ, ಆದರೆ ನನ್ನ ರಥದ ಶಬ್ದದಿಂದ ನಾನು ಏನೇನು ಹೇಳ್ತೀನೋ ಅದನ್ನು ನೀನು ಕೇಳಕ್ಕಾಗಲ್ಲ, ನೀನು ಗ್ರಹಿಸಕ್ಕಾಗಲ್ಲ, ಕಷ್ಟ ಅದು ಆ ಶಬ್ದದಿಂದ. ಅದಕ್ಕಾಗಿ ಹೇಳಿದೆ, ನೀನೇ ಬೇರೆ ಏನಾದರೂ ಉಪಾಯ ಹೇಳು ಅಂದಂತೆ. ಆಗ ಹನುಮಂತ, ಗುರುದೇವ, ನಾನು ನನ್ನ ಶರೀರವನ್ನು ಬೃಹದಾಕಾರವಾಗಿ ಬೆಳೆಸ್ತಾ ಇದ್ದೀನಿ, ನಾನು ಒಂದು ಕಾಲನ್ನ ಉದಯಾದ್ರಿ ಮೇಲಿಡ್ತಾ ಇದ್ದೀನಿ, ಇನ್ನೊಂದು ಕಾಲನ್ನ ಅಸ್ತಾದ್ರಿ ಮೇಲೆ ಇಡ್ತಾ ಇದ್ದೀನಿ, ನನ್ನ ತಲೆಗೆ ಮಾತ್ರ ನಿನ್ನ ರಥದಲ್ಲಿ ನಾನು ಇಡ್ತಾ ಇದ್ದೀನಿ, ನನ್ನ ರಥ ನಿನ್ನ ರಥಚಕ್ರಗಳ ಶಬ್ದ ಹೊರೆಯ ಲೋಕಕ್ಕೆ ಮಾತ್ರ ಕೇಳಿಸ್ತಾಯೇ ಹೊರತು ರಥದೊಳಗೆ ಖಂಡಿತ ಕೇಳಿಸಲ್ಲ, ಅದು ಸೌಂಡ್ ಪ್ರೂಫ್, ಅದು ಒಳಗಿರ್ತಕ್ಕಂಥದ್ದು. ಕ ಕತ್ತು ಮಾತ್ರ ಒಳಗಿಡ್ತೀನಿ ನಾನು, ನೀನು ಯಾವ ಕಡೆ ತಿರುಗಿದ್ರೆ ಆ ಕಡೆ ನನ್ನ ತಲೆ ತಿರುಗುತ್ತದೆ, ಆಗ ನಿನ್ನ ರಥ ನಿಲ್ಲುವುದಿಲ್ಲ, ನಿನ್ನ ವಿದ್ಯಾಭ್ಯಾಸವೂ ನಿಲ್ಲುವುದಿಲ್ಲ, ದಯವಿಟ್ಟು ನನ್ನ ಅನುಗ್ರಹಿಸು ತಂದೆ ಅಂತ ಪ್ರಾರ್ಥನೆ ಮಾಡಿದಂತೆ. ಸೂರ್ಯನು ಅದಕ್ಕೆ ಒಪ್ಕೊಂಡು ಹನುಮಂತನಿಗೆ ವಿದ್ಯೆಯನ್ನು ಹೇಳ್ಕೊಟ್ಟಂತೆ. ಹನುಮಂತಿಗೆ ಏಳೇ ಏಳು ದಿನಗಳಲ್ಲಿ ವಿದ್ಯಾಭ್ಯಾಸ ಮುಗಿಸಿದನಂತೆ. ಸಮಸ್ತ ವಿದ್ಯೆಗಳನ್ನು ಕಲಿತ ನವವ್ಯಾಕರಣ ಪಂಡಿತನಾದ. ಉತ್ತಮ ಶಿಷ್ಯನು ಯಾವಾಗಲೂ ತನ್ನ ಗುರುವನ್ನ ಬಿಡುವುದಿಲ್ಲವಲ್ಲ, ಎಷ್ಟು ಕಷ್ಟ ಆದರೂ ಕೂಡ ಪ್ರಯತ್ನಪಟ್ಟು ಜ್ಞಾನ ಸಂಪಾದನೆ ಮಾಡೇ ಮಾಡ್ತಾನಂತೆ ಹಠವಾದಾಗಿರ್ತಕ್ಕಂಥ ಶಿಷ್ಯನು. ಇಲ್ಲಿ ಅದಕ್ಕೆ ಹನುಮಂತನನ್ನ ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ,
ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ, ರಾಮಭಕ್ತಂ ಬಲವಂತಂ, ರಾಮಭಕ್ತಂ ಬಲವಂತಂ, ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ, ವಂದೇ ಸಂತಂ ಹನುಮಂತಂ.
ರಾಮ ಬಲವಂತಂ, ರಾಮ ವಂದೇ ಹನುಮಂತಂ, ವಂದೇ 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 ಹನುಮಂತಂ.
ಜ್ಞಾನ ಪಂಡಿತ ಅಂಜನ ತನಯಂ ಜ್ಞಾನ
ಜ್ಞಾನ ಪಂಡಿತ ಅಂಜನ ತನಯಂ
ಪವನಪುತ್ರಂ ಭಾಸ್ಕರ ತೇಜಂ
ಪವನಾಪುತ್ರಂ ಭಾಸ್ಕರ ತೇಜಂ
ಭಾಸ್ಕರ ತೇಜ ಪವನ ಪುತ್ರಂ ಪವನ ಪುತ್ರಂ ಭಾಸ್ಕರ ತೇಜಂ
ಪವನಾಪುತ್ರಂ ಭಾಸ್ಕರ ತೇಜಂ ಭಾಸ್ಕರ ತೇಜಂ ಭಾಸ್ಕರ ತೇಜಂ.
ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ
ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ.
ವಂದೇ. ವಾಯುದೇವಂ ವಾನರ ವೀರಂ
ವಾಯುದೇವಂ ವಾನರವೀರಂ
ಸಚ್ಚಿದಾನಂದಂ ಆನಂದಂ ಸಚ್ಚಿದಾನಂದಂ ಸಚ್ಚಿದಾನಂದಂ ಸಚ್ಚಿದಾನಂದಂ
ಪ್ರಾಣದೇವಂ ಸಚ್ಚಿದಾನಂದಂ ಸಚ್ಚಿದಾನಂದಂ ಸಚ್ಚಿದಾನಂದಂ
ಸಚ್ಚಿದಾನಂದಂ ಪ್ರಾಣದೇವ ಸಚ್ಚಿದಾನಂದಂ ಸಚ್ಚಿದಾನಂದಂ ಸಚ್ಚಿದಾನಂದಂ
ಪ್ರಾಣದೇವಂ ಸಚ್ಚಿದಾನಂದಂ ಸಚ್ಚಿದಾನಂದಂ ಸಚ್ಚಿದಾನಂದಂ
ನಂದಂ ಪ್ರಾಣದೇವಂ
ಪ್ರಾಣದೇವಂ ಪ್ರಾಣದೇವಂ. ವಂದೇ
ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ
ವಂದೇ ಸಂತಂ ಹನುಮಂತಂ ವಂದೇ ಸಂತಂ ಹನುಮಂತಂ.
ಹನುಮಂತಂ.
श्रूयतां श्रूयतां sri guru Gita श्रूयतां श्रूयतां सद्गुरुगीता।